Friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ತಿಂಡಿಗೆ ರೊಟ್ಟಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ. ಹಾಗೆ ಅಂಬ್ಲಿ ಮಧ್ಯಾಹ್ನಕ್ಕೆಲ್ಲ ಅಂಬ್ಲಿ ಮಾಡಿಕೊಂಡೆ ಅಂದಿದ್ರು. ಹಾಗಾಗಿ ಫಿಶ್ ಸಾಂಬಾರಿದೆ ಅಲ್ವಾ, ಅದಕ್ಕೆ ರೊಟ್ಟಿ ಚೆನ್ನಾಗಾಗುತ್ತೆ. ಅಂದರೆ ಸಾಂಬಾರು ಥರ ಮಾಡಿಲ್ಲ, ನಾನು ಸ್ವಲ್ಪ ಗ್ರೇವಿ ಥರ ಮಾಡಿದ್ದೀನಿ. ನಾನು ಈ ಥರ ರೊಟ್ಟಿನ ಫುಲ್ಲು ಒಂದೇ ಸಲ ಒತ್ತಿ ಇಟ್ಕೊಳ್ತೀನಿ, ಆಮೇಲೆ ಬೇಯಿಸ್ಬೋದಲ್ವ. ಹಾಗಾಗಿ ಇದು ನೋಡಿ, ಈ ಥರ ಒಂದ್ಸಲಿ ಉಂಡೆ ಮಾಡಿಕೊಂಡು ಎಲ್ಲ ಒತ್ತಿಟ್ಕೊಂಡ್ರೆ ಆಮೇಲೆ ನಿಧಾನಕ್ಕೆ ಒಂದೊಂದೇ ಬೇಯಿಸ್ಕೊಳ್ಬೋದು. ಅಂದರೆ ಬೇರೆ ಕೆಲಸನೂ ಮಾಡ್ತಾ ಮಾಡ್ಕೊಳ್ಬೋದಲ್ವ. ನಾನಿವಾಗ ಪಾತ್ರೆನೂ ತೊಳ್ಕೊತೀನಿ, ಹಾಗೆ ಬೇಯಿಸ್ಕೊಳ್ತೀನಿ, ಒಂದೇ ಸಲ ಎಲ್ಲ ಆಗುತ್ತೆ ಅಂತೇಳಿ ಮಾಡ್ಕೊತಾ ಇದ್ದೆ. ನನ್ನ ಮಗಳನ್ನ ಇವಾಗ ತಿಂಡಿ ಎಲ್ಲ ಕೊಟ್ಟು ಇವಾಗ ಅವಳು ಹೊರಡ್ತಾ ಇದ್ಲು. ಅವಳು ಹೊರಟ ಮೇಲೆ ನಾನು ತಿಂಡಿ ತಿಂದು ಸ್ನಾನ ಮುಗಿಸ್ಕೊಳ್ತೀನಿ. ಇವತ್ತು ಸ್ವಲ್ಪ ಕೆಲಸ ಇದೆ. ಹಾಗೆ ಹೊರಗಡೆ ಒಂದು ಇದು ಓತಿಕೇತ ಅಂತ ಹೇಳ್ತಾರೆ ಅಲ್ವಾ, ಅದು ಬಂದು ಇಲ್ಲಿ ಕೂತ್ಕೊಂಡಿದೆ. ನನ್ನ ಮಗಳು ಕರೆದು ಕರೆದು ತೋರಿಸ್ತಾ ಇದ್ದಾಳೆ.
ಕಾಣಿಸ್ತಾನೆ ಇಲ್ಲ. ಹೇಗೆ ಕೂತಿದೆ ನೋಡೋದು.
ಮಗಳು ಹೋದ್ಲು. ನಾನು ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ತಿಂಡಿ ತಿನ್ನೋಣ ಅಂತ ಹೇಳಿ ಕುತ್ಕೊಂಡಿದ್ದೀನಿ. ಇದು ರೊಟ್ಟಿ ಏನಾದರೂ ಮಾಡಿದರೆ ಮೀನು ಸಾಂಬಾರು ಜೊತೆ ಸಖತ್ತಾಗಿರುತ್ತೆ. ನನ್ನ ಮಗನೂ ಹಾಗೆ ಎದ್ದಿದ್ದಾನೆ. ಅವನು ಎದ್ದ ಮೇಲೆ ಮುಗೀತು, ಚಿಂಟು ಟಿವಿ ಹಾಕ್ಕೊಡಿ ಅಂತ ಕೇಳ್ತಾನೆ. ಅದನ್ನು ನೋಡ್ತಾನೆ, ತಿಂಡಿನೂ ತಿಂತಾ ಇರ್ತಾನೆ. ಹಾಗಾಗಿ ತಿಂಡಿ ಅವನಿಗೆ ಹೋಗೋದು ಗೊತ್ತಾಗಲ್ಲ, ಚಿಂಟು ಟಿವಿ ನೋಡ್ತಾ ತಿನ್ಕೊಳ್ತಾನೆ. ಹೇಗೋ ಒಂದ್ಸಲಿ ಹೊಟ್ಟೆಗೆ ತಿಂದರೆ ಸಾಕು ಅಂತ ಅನ್ಸ್ಬಿಟ್ಟಿರುತ್ತೆ. ಹಾಗೆ ನಾನಿವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ, ಒಂದು ಸ್ಕೂಲಿಂದ ಒಂದು ಆರ್ಡ್ರ್ ಬಂದಿತ್ತು, ಬಟ್ಟೆ ಸ್ಟಿಚ್ಚಿಗೆ ಅಂತ ಹೇಳಿ, ಅಂದರೆ ಸ್ಕೂಲ್ ಡೇದು ಮಕ್ಕಳದು. ಹಾಗಾಗಿ ಅಳತೆ ತೆಗಿಯೋಕ್ಕೆ ಅಂತ ಹೋಗಬೇಕು. ಅಲ್ಲಿ ನನ್ನ ತಂಗಿನೂ ಬರ್ತಾ ಇದ್ದಾಳೆ. ತಂಗಿ ಮತ್ತು ಪ್ರಿಯಾ ಅಂತ ಅವರು ಕಸಿನ್ ಇದ್ದಾರೆ, ಅವರು ಸಮೇತ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಮೂರು ಜನ ಹೋಗಿ ಅಳತೆ ತಕ್ಕೊಂಡು ಬರಬೇಕು. ಇಲ್ಲಿಂದ ಒಂದು 20 ಮಿನಿಟ್ಸ್ ಆಗ್ಬೋದು ಅಂದ್ಕೊಳ್ತೀನಿ. ಇವಾಗ ಟೈಮ್ ಆಗಿದೆ, 10:30ಗೆ ಹೋಗೋಣ ಅಂತ ಹೇಳಿದರು. ಇವಾಗ ರೆಡಿಯಾಗಿದ್ದೀವಿ, ಇವಾಗ ಬಂದ ತಕ್ಷಣ ಹೋಗ್ತೀವಿ. ಫ್ರೆಂಡ್ಸ್, ಇವಾಗ ಎಲ್ಲರೂ ಬಂದರು, ಇವಾಗ ಹೊರಟಿದ್ದೀವಿ. ನಾನು ಸ್ಕೂಟಿಲೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ಮೂರು ಜನ ಇರೋದ್ರಿಂದ ಆಗಲ್ಲ ಅಂತ ಹೇಳಿ ನನ್ನ ಮೈದ್ನಾಗ ಬನ್ನಿ ಅಂತ ಹೇಳಿ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಈಗ ಒಂದು 20 ಮಿನಿಟ್ಸ್ ಅಲ್ಲಿಗೆ ಹೋಗ್ತೀವಿ, ಆಮೇಲೆ ವಿಡಿಯೋ ಮಾಡ್ತೀನಿ. ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ತುಂಬ ಮಕ್ಕಳಿದ್ವು, ಎಲ್ಲ ಅಳತೆ ತೆಗೆದು ಒಂದೊಂದೇ ಬರ್ಕೊಳ್ಬೇಕು ಅಲ್ವಾ. ಹಂಗಾಗಿ ಅಂದರೆ ಒಂದೇ ಅಳತೆ ಇದ್ದರೆ ಪರವಾಗಿಲ್ಲ, ಇದು ಮಾಡ್ಬೋದು. ಆದರೆ ಒಬ್ರೊಬ್ರದೇ ಮಕ್ಳದ್ದು ಬರ್ಕೊಳ್ಳೋಷ್ಟೊತ್ತಿಗೆ ತುಂಬ ಹೊತ್ತಾಯಿತು. ಅಲ್ಲಿಂದ ಡೈರೆಕ್ಟಾಗಿ ಶಾಪಿಗೆ ಹೋಗಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದೆ. ನನ್ನ ಮಗ ನೋಡಿ ಆಟ ಆಡ್ತಾ ಇದ್ದಾನೆ. ಇಲ್ಲಿಂದ ನಮ್ಮ ಅಕ್ಕನ ಮನೆಗೆ ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ದಾನೆ. ದೊಡ್ಡ ಕಾಯ್ತಾ ಇರ್ತಾಳೆ, ಹೋಗೋಣ ಅಂತ ಹೇಳಿ. ಅಂದರೆ ದಿನ ಅಲ್ಲಿಗೆ ಹೋಗ್ತಾ ಇದ್ವಿ, ಹಾಗಾಗಿ ಹೋಗೋಣ ಅಂತ ಆಟ ಮಾಡ್ತಾ ಇದ್ದ. ಇವಾಗ ಊಟ ಮಾಡಿಸಿ ನಾನು ಊಟ ಮಾಡಿಕೊಂಡು ಅಲ್ಲಿಗೆ ಹೋಗಬೇಕು. ಅವನಿಗೆ ಸ್ನಾನ ಮಾಡಿಸಿಲ್ಲ ನಾನು, ಇವಾಗ ಸ್ನಾನ ಮಾಡಿಸ್ಕೊಂಡು ಹೋಗ್ತೀನಿ.
ಇವಾಗ ನಾನು ಅಲ್ಲೇ ಹೋಗಿ ಮಲಗಿಸ್ಬಿಡ್ತೀನಿ. ಇಲ್ಲಿ ಮಲಗಿಸ್ಕೊಂಡ್ರೆ ಅವ್ನು ಏಳೋದೇ 4:30 ಆಗಿಬಿಡುತ್ತೆ, ಆಮೇಲೆ ಅಲ್ಲಿ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗಲೇ ಸ್ನಾನ ಮುಗಿಸ್ಕೊಂಡು ಹೋಗಿ ಅಲ್ಲೇ ನಾನು ಮಲಗಿಸ್ಕೊಳ್ತೀನಿ. ಇವಾಗ ಹೊರಡ್ತೀವಿ, ಬಾಯ್, ಆಮೇಲೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಇದು ನಾನು ಸಂಜೆ ವಿಡಿಯೋ ಮಾಡ್ತಾ ಇರೋದು. ಇವಾಗ ಟೈಮ್ ಬಂದು 6 ಓ ಕ್ಲಾಕ್ ಆಗ್ತಾ ಬಂತಿಲ್ಲ, 5:30 ಆಗಿದೆ. ನನಗೆ ಸ್ವಲ್ಪ ಕೈ ಪೇಯ್ನ್ ಇತ್ತು. ಪೇಯ್ನ್ ಅಂದರೆ ಸ್ವಲ್ಪ ಉಳುಕ್ತಂಗೆ ಆಗಿಬಿಟ್ಟಿತ್ತು. ಅಂಗಡೀಲಿ ಡೋರು ಎಳಿತಾ ಇರುವಾಗ ಸ್ವಲ್ಪ ಉಳುಕ್ತಂಗಾಗಿತ್ತು. ಒಂದು 6 ಮಂತೇ ಆಯಿತು ಅದು. ಅದು ಯಾಕೋ ಇವತ್ತು ತುಂಬ ಪೇಯ್ನ್ ಬರ್ತಾಯಿತ್ತು. ಅದಕ್ಕೆ ಒಂದ್ಸಲಿ ತೋರಿಸ್ಕೊಂಡು ಬರೋಣ ಅಂತ ಹೇಳ್ಕೊಂಡು ಇವಾಗ ಚಿಕ್ಕಮಂಗ್ಳೂರು ಹೊರಟ್ವಿ. ಡಾಕ್ಟರ್ ಸಿಗ್ತಾರಾ ಇಲ್ವೋ ಗೊತ್ತಿಲ್ಲ. ಬಂದ್ವಿ, ಕೇಳಿದೆ, ಇಲ್ಲಿ ಡಾಕ್ಟರ್ ಇದ್ದಾರೆ ಅಂದರು. ಅಂದರೆ ಇನ್ನೂ ಬಂದಿಲ್ಲ, ಇವಾಗ ಬರ್ತಾರೆ ಕೂತ್ಕೊಳ್ಳಿ ಅಂದರು. ಹಾಗಾಗಿ ನೇಮ್ ಬರ್ಸಿ, ನಮಗಿಂತ ಮೊದಲು 4 ಜನ ಇದ್ದರು, ಹಾಗಾಗಿ ನೇಮ್ ಬರ್ಸಿ ಕೂತ್ಕೊಂಡಿದ್ವಿ. ಇವಾಗ ಡಾಕ್ಟರ್ ಬಂದರು, ಬಂದು ಚೆಕ್ ಮಾಡಿದರು. ಫ್ರೆಂಡ್ಸ್, ನನಗೆ ನನ್ನ ತಂಗಿಯರು ಬಂದಿರೋದೇ ಗೊತ್ತಿಲ್ಲ. ಅವರು ಕೂಡ ಚಿಕ್ಕಮಂಗ್ಳೂರು ಹೋಗಬೇಕು ಅಂತ ಹೇಳಿ ಬಂದಿದ್ದರು. ಹಾಗಾಗಿ ಅವರು ಬಂದು ಹಾಸ್ಪಿಟಲಿಗೆ ಬಂದಿದ್ದರು. ನನಗೆ ಸ್ವಲ್ಪ ಡ್ರಿಪ್ಸ್ ಎಲ್ಲ ಹಾಕಿದರು. ಹಾಗಾಗಿ ಅವರು ಕಾಯ್ತಾ ಕೂತ್ಕೊಂಡಿದ್ರು. ಇವಾಗ ಏನಾದರೂ ತಿನ್ನೋಣ ಅಂತ ಹೇಳಿ ಹೊರಗಡೆ ಬಂದ್ವಿ.
ತಮ್ಮ ನಂಗೆ ಇದ್ಬೇಕು.
ತಮ್ಮ ಕೊಡ್ಸೋದ ನಿನಗೆ? ಹಾಂ, ತಮ್ಮಂಗೆ ಹೇಳ್ತಿದೀಯಲ್ಲ. ಮಕ್ಕಳೇ ಫುಲ್ಲು ಅದು ಬೇಕು ಇದು ಬೇಕು ಅಂತ ಹೇಳಿ ಕೇಳ್ತಾಯಿದ್ರು. ಚಾರ್ಟ್ ನೋಡೋದು, ಹಾಗೆ ಅಮ್ಮ ನನಗಿದು ಇಲ್ಲ, ತಮ್ಮ ನನಗಿದು ಬೇಕು, ತಮ್ಮ ನನಗಿದು ಬೇಕು ಅಂತ ನನ್ನ ತಂಗಿ ಮಗ ಹೇಳ್ತಾ ಇದ್ದ. ಹಾಗೆ ನಾವು ಪಾನಿಪುರಿ ತಿನ್ನೋಣ ಅಂತ ಹೇಳಿ ಪಾನಿಪುರಿ ಮತ್ತು ಗೋಬಿ ಮಾಡಿದ್ಲು ನನ್ನ ತಂಗಿ. ನಾನು ಪಾನಿಪುರಿ ಮಾಡಿದ್ದೆ, ಅಲ್ಲ ಸಾರಿ, ಮಸಾಲೆ ಪುರಿ ಮಾಡಿದ್ದೆ. ನನ್ನ ಮಗಳು ಕೂಡ ಮಸಾಲೆ ಪುರಿನೇ ಆರ್ಡ್ರ್ ಮಾಡಿದ್ಲು. ಇನ್ನೂ ಬಂದಿಲ್ಲ, ಸುಮಾರು ಹೊತ್ತಾಯಿತು ಆರ್ಡ್ರ್ ಕೊಟ್ಟು. ಇವಾಗ ಜಸ್ಟ್ ಬಂತು. ಈಗ ತಿನ್ನೋಣ ಅಂತ ಟೇಸ್ಟ್ ಒಂದು ಬಾಯಿ ತಿಂದು ನೋಡಿದೆ. ಏನೇ ಆದರೂ ಲೋಕಲಲ್ಲಿ ನಾವು ತಿಂತೀವಲ್ಲ ಆ ಥರ ಟೇಸ್ಟು ಇಲ್ಲಿ ಬರಲ್ಲ, ಅಷ್ಟೇನು ಚೆನ್ನಾಗಿರಲಿಲ್ಲ. ಅಂದರೆ ಸ್ವಲ್ಪ ಮಸಾಲೆ ಜಾಸ್ತಿ ಹಾಕ್ಬಿಟ್ಟಿದ್ರು. ನನ್ನ ಮೈದ್ನ ಫಸ್ಟಿಗೆ ತಿಂದಿದ್ರಂತೆ ಅವರು ಬಂದ ತಕ್ಷಣ, ಹಾಗಾಗಿ ಅವರು ಜ್ಯೂಸ್ ಕುಡಿದ್ರು. ನನ್ನ ತಂಗಿ ಗೋಬಿ ಮಾಡಿದ್ಲು. ಎಲ್ಲ ತಿಂದ್ಕೊಂಡು ಬಂದ್ವಿ. ಇವಾಗ ನಮ್ಮ ಮನೆಯವರು ಮತ್ತೆ ಎಲ್ಲೋ ಕೆಲಸ ಇದೆ ಅಂತ ಇಬ್ಬರು ಹೋದರು. ನಾವು ಗಾಡಿಯಲ್ಲೇ ಕೂತ್ಕೊಂಡು ಮಾತಾಡ್ತಾ ಕೂತ್ಕೊಂಡಿದ್ವಿ. ಊಟಕ್ಕೆ ಎಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡ್ತಾ ಇದ್ವಿ. ಇನ್ನೇನು ಇವಾಗಷ್ಟೇ ಪಾನಿಪುರಿ ಎಲ್ಲ ತಿಂದಿದ್ದಲ್ವ, ಆಲ್ರೆಡಿ ಹೊಟ್ಟೆ ಫುಲ್ ಆಗಿಬಿಟ್ಟಿತ್ತು. ಹಾಗಾಗಿ ಫಿಶ್ ಊಟ ಮಾಡೋಣ ಅಂತ ಹೇಳಿ ಬಂದಿದ್ವಿ. ನನ್ನ ಮಗಳು ಫಸ್ಟೇ ಎಗ್ ಬೇಕು ಅಂತ ಹೇಳಿ ತೊಗೊಂಡು ತಿಂದಿದ್ಲು. ಹಾಗೆ ನೋಡಿ, ಇದು ಬೂತಾಯಿ ಮೀನು ಅಂತಾರಲ್ಲ ಅದು, ಹಾಗೆ ರೊಟ್ಟಿ, ಚಿಕನ್ ಗ್ರೇವಿ. ನನ್ನ ಮಗಳು ಪರೋಟ ಬೇಕು ಅಂತ ಪರೋಟ ತೊಗೊಂಡ್ಲು. ಅವಳು ಚಿಕನ್ ಗ್ರೇವಿ ಮತ್ತು ಪರೋಟ, ಅವಳು ಫಿಶ್ ತಿನ್ನಲ್ಲ. ಹಾಗಾಗಿ ನಾನು ಹಾಗೆ ಬಂಗಡೆ ಮೀನು ಮತ್ತು ಊಟ ತೊಗೊಂಡೆ.
Hi friends, good morning. ನಾನಿದು ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಚಿಕ್ಕಮಗಳೂರು ಹೋಗಿದ್ದೆ ಅಲ್ವಾ, ನಾನು ಜಸ್ಟ್ ಒಂದು ಕೈ ನೋವಿತ್ತು ಆಯಿತಾ. ಇಲ್ಲಿ ನೋಡಿ, ಇದು ಸ್ವಲ್ಪ ನಾನು ಶಾಪಲ್ಲಿ ಡೋರ್ ಹೀಗೆ ಎತ್ತುವಾಗ ಅದು ಹೀಗೆ ಮಾಡುವಾಗ ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆಯಿತು. ಅದು ಕಂಟಿನ್ಯೂ ಈಗ ಒಂದು 6 ಮಂತ್ ಆಯಿತು. ಬರೋದು ಹೋಗೋದು ಬರೋದು ಹೋಗೋದು ಆಗ್ತಾಯಿತ್ತು. ನಾನು ಏನೂ ಆಗಲ್ಲ ಅಂತೇಳಿ ಸುಮ್ಮನೆ ಇರ್ತಿದ್ದೆ. ನೈಟ್ ಮಲಗಿ ಮಾರ್ನಿಂಗ್ ನಾನು ಎದ್ದು ಏಳುವಾಗ ಜಸ್ಟ್ ಹೀಗೆ ಕೈ ಹೀಗೆ ಕೆಳಗಡೆ ಊರಕ್ಕೂ ಆಗ್ತಾಯಿರಲಿಲ್ಲ, ತುಂಬ ಪೇಯ್ನ್ ಇತ್ತು. ನೋಡಿ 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 ನಿನ್ನೆ ಹಾಸ್ಪಿಟಲ್ ಹೋಗ್ಬರೋಣ ಅಂತ ದಿಢೀರಂತ ತಕ್ಷಣ ಒಂದು 5:30 ಫೋನ್ ಮಾಡಿದೆ ಇವರಿಗೆ, ತುಂಬ ನೋವ್ತಿದೆ ಹೋಗೋಣ ಅಂತೇಳಿ ಹೋದ್ವಿ. ಅಲ್ಲಿ ಹೋಗಿ ಎಕ್ಸ್ರೇ ಮಾಡಿಸ್ಬೇಕಾ ಅಂತ ಕೇಳಿದ್ವಿ. ಏನು ಬೇಡ ಅಂತ ಹೇಳಿ ಬ್ಲಡ್ ಟೆಸ್ಟಿಗೆ ಅಂತ ಹೇಳಿಕೊಟ್ರು. ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ. ಅದರಲ್ಲಿ ಒಂದು ಅಂದರೆ ಊತ ಅಂತ ಹೇಳ್ತಾರಲ್ಲ, ಇದು ಚಳಿಗೆ ಬರೋದಂತೆ, ಅಂದರೆ ಗಂಟು ನೋವುಗಳು ಅಂತೆಲ್ಲ. ಅದು 20% ಏನೋ ಇರಬೇಕು ಅಂತ 20% ಏನೋ ಇರಬೇಕು. ಮೇ ಬಿ ಈಗ ಎಷ್ಟು 99 98 99% 99 ಇದೆ ಅಂತ ಹೇಳಿದರು. ಹಾಗಾಗಿ ಅಯ್ಯೋ ಏನಕ್ಕೋ ಬಂದಿದ್ದು ಏನೇನೋ ಆಗೋಯ್ತು. ಆಮೇಲೆ ಡ್ರಿಪ್ಸ್ ಹಾಕಿದ್ರು, ಒಂದು 3 ಡ್ರಿಪ್ಸ್ ಹಾಕಿದರು. ಅದು 3ಕ್ಕೂ ಡ್ರಿಪ್ಸಿಗೂ ಇಂಜೆಕ್ಷನ್ನು, ಮತ್ತು ನನಗೆ 2 ಇಂಜೆಕ್ಷನ್ ಕೊಟ್ಟರು. ಬ್ಲಡ್ 2 ಸಲ ತೆಗೆದ್ರು. ಅಪ್ಪ, ನಾನು ಜಸ್ಟ್ ಒಂದು ಕೈ ನೋವು ಅಂತ ಹೇಳ್ಕೊಂಡು ಹೋಗಿದ್ದು. ಅಯ್ಯೋ ಎಷ್ಟು ಟೈಮ್ ಆಯಿತು ತೋರಿಸ್ಲೇ ಇಲ್ವಲ್ಲ ಅಂತ ಹೇಳಿ ತೋರಿಸೋಣ ಅಂತ ಹೋಗಿದ್ದು. ಅಲ್ಲಿ ಹೋದರೆ ಈ ಥರ ಆಯಿತು. ಅದಕ್ಕೆ ನಾನು ಯಾವಾಗ ನಾನು ಹಾಸ್ಪಿಟಲಿಗೆ ಹೋದರೂ ನಾನು ಹೋಗೋದೇ ಕಡಿಮೆ, ಅಷ್ಟು ಹೋಗಲ್ಲ. ಅಯ್ಯೋ ಈ ಸೊಂಟ ನೋವು ಅಂತ ಹೋಗಿ ಸ್ಕ್ಯಾನಿಂಗು ಅದು ಇದು ಅದು ಇದು ಅಂತ ಆಗಿ ಅಪ್ಪ ಈಗ ಅದಕ್ಕೆ ಟ್ಯಾಬ್ಲೆಟ್ಸು ಎಷ್ಟು ಕೊಟ್ಟಿದ್ದಾರೆ ಅಂದರೆ 5 ಮಂತ್ಸ್ ಫುಲ್ ಟ್ಯಾಬ್ಲೆಟ್ಸ್ ತೊಗೊಳ್ಬೇಕು ಅಂತ ಹೇಳಿದ್ದಾರೆ. 5 ಮಂತ್ಸ್ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ, ಅಂದರೆ ಚಳಿ ಫುಲ್ಲು ಮುಗಿಯೋ ತನಕ ಇದನ್ನು ತೊಗೊಳ್ಬೇಕು. ಮತ್ತು ಹೋಗಿ ಮತ್ತೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಕಡಿಮೆ ಆಗಿರುತ್ತಾ ಏನೋ ನೋಡಬೇಕು ಅಂತ. ನನಗೆ ಮೊದಲೇ ಟ್ಯಾಬ್ಲೆಟ್ಸು ಇದು ಎಲ್ಲ ಆಗಲ್ಲ, ಏನು ಮಾಡೋದು, ತೊಗೊಳ್ಲೇಬೇಕು. ಎಷ್ಟು ಟ್ಯಾಬ್ಲೆಟ್ಸ್ ಬಿಲ್ ಬಂದು ಜಸ್ಟ್ ನಾವು ಕೈ ನೋವಿಗೆ ಒಂದು ಇದು ಮಾಡಿ ಕೊಡ್ತಾರೆ ಟ್ಯಾಬ್ಲೆಟ್ಸ್ ಅಂತ ಹೇಳಿ ಹೋಗಿದ್ವಿ. ಬಿಲ್ ಎಷ್ಟಾಯಿತು ಅಂದರೆ 4325 ಆಗಿದೆ. ಬ್ಲಡ್ ಟೆಸ್ಟು ಹಾಗೆ ಟ್ಯಾಬ್ಲೆಟ್ಸು ಎಲ್ಲ ಸೇರಿ 4325.
ಜಸ್ಟ್ ಏನಂದರೆ ನಾನು ಡೋರ್ ಹೀಗೆ ಎತ್ತುವಾಗ ಹೀಗಂದು ಏನೋ ಜಸ್ಟ್ ಒಂಚೂರು ನರ ಉಳುಕ್ತಂಗಾಗಿತ್ತು ಅಂತ ಅನಿಸುತ್ತೆ. ಅದಕ್ಕೆ ತೋರ್ಸೋಕ್ಕೆ ಅಂತ ಹೇಳಿ ಹೋಗಿ ಹೀಗಾಯಿತು. ಆದರೆ ಒಳ್ಳೇದಾಯಿತು ಅಲ್ವಾ ತೋರಿಸಿದ್ದು. ಎಲ್ಲಾದರೂ ಜಾಸ್ತಿ ಆದಮೇಲೆ ತೋರಿಸಿದ್ರೆ ಕಷ್ಟ ಆಗ್ತಿತ್ತು, ಇವಾಗ ತೋರಿಸಿದ್ದೆ ಒಳ್ಳೇದಾಯಿತು ಅಂತ ಅನ್ನಿಸ್ತು. ಹೇಳೋಕ್ಕಾಗಲ್ಲ, ನಾವು ಅದೇ ಒಂದು ಏನೋ ತೋರ್ಸೋಕ್ಕೆ ಅಂತ ಹೋಗ್ತೀವಿ, ಅಲ್ಲಿ ಇನ್ನೊಂದು ಏನೋ ಆಗಿರುತ್ತೆ. ನಾವು ಹಾಗೆ ಹೋಗೋದೇ ಇಲ್ಲ ಅಲ್ವಾ. ಏನಾದರೂ ಈಗ ಗೊತ್ತಾಗ್ತಾ ಇತ್ತ ನನಗೆ ಗಂಟೆಲ್ಲ ನೋವು ಬಂದು ಅದು ಊತಕ್ಕೆ ಎಷ್ಟಾಗಿದೆ ನನ್ನ ಕೋಲ್ಡ್ ಅಂತ ಹೇಳಿ ಗೊತ್ತಾಗ್ತಾಯಿಲ್ಲ. ನಾನು ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ರೀ ನನಗೆ ಆಗ್ತಾನೇ ಇಲ್ಲ, ಬೆಳಿಗ್ಗೆ ಎದ್ದು ಕೋಲ್ಡ್ ಥಂಡಿ ಪಾತ್ರೆ ತೊಳೆದ ತಕ್ಷಣ ಫುಲ್ಲು ಗಂಟ್ಲು ಇದಾಗ್ತಾಯಿತ್ತು. ನಾನು ಲಾಸ್ಟ್ ವಿಡಿಯೋದಲ್ಲೂ ನಾನು ಹೇಳಿದ್ದೆ, ಗಂಟ್ಲು ನೋವು ತುಂಬ ಆಗ್ತಾಯಿದೆ ನನಗೆ ಅಂತ ಹೇಳಿ. ಅದು ನನಗೆ ಕೋಲ್ಡ್ ಆಗ್ತಾಯಿಲ್ಲ. ಆವಾಗೆಲ್ಲ ನನಗೇನೂ ಆಗ್ತಾಯಿರಲಿಲ್ಲ ಕೋಲ್ಡ್. ನನ್ನ ಮಗ ಹುಟ್ಟಿದ ಮೇಲೆ ನನಗೆ ಕೋಲ್ಡ್ ಅಂದರೆ ಆಗ್ತಾಯಿಲ್ಲ ಸ್ವಲ್ಪ. ಅದು ಈ ವೆದರ್ ಈಗ ತುಂಬ ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಗಾಳಿ ಚಳಿ ತುಂಬ ಇದೆ. ಹಾಗಾಗಿ ಸ್ವಲ್ಪ ಕೇರಾಗಿರಬೇಕು. ನಮ್ಮ ಮನೆಯವ್ರು ಅಲ್ಲಿಂದ ಬೈತಾನೇ ಬಂದರು, ನಿನಗೆ ಸಾಕ್ಸ್ ಹಾಕು ಅಂತ ಹೇಳ್ತೀನಿ, ಹಾಕಲ್ಲ, ಸ್ವೆಟರ್ ಹಾಕಲ್ಲ. ನನಗೆ ಸ್ವೆಟರ್ ಹಾಕ್ಕೊಳ್ಳೋದು ಅಂದರೆ ಆಗಲ್ಲ, ನನಗೆ ಇಷ್ಟನೇ ಆಗಲ್ಲ. ಏನು ಮಾಡೋಂಗಿಲ್ಲ, ಇನ್ನು ಸ್ವಲ್ಪ ಕೇರಾಗಿರಬೇಕು. ಇನ್ನೊಂದು 5 ಮಂತ್ಸ್ ಟ್ಯಾಬ್ಲೆಟ್ಸ್ ತೊಗೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ನೋಡ್ಬೇಕು ಏನು ಮಾಡೋದು, ತೊಗೊಳ್ಳೋದಾ ಏನು ಮಾಡೋದು. ಈಗ 15 ಡೇಸಿಗೆ ತಂದಿದ್ದೀನಿ, ಅದು ಮುಗಿದ ಮೇಲೆ ನೋಡಬೇಕು. ನೋಡಿ, ಏನೋ ಅಂದ್ಕೊಂಡು ಏನೋ ಆಯಿತು, ಹೀಗೆ ಅಲ್ವಾ. ಟ್ಯಾಬ್ಲೆಟ್ಸ್ ನೋಡಿ ಎಷ್ಟು ತಿನ್ನಬೇಕು ನಾನು, ನನಗೆ ಆಗೋದೇ ಇಲ್ಲ ಟ್ಯಾಬ್ಲೆಟ್ಸ್. ಯಾವಾಗ ಟ್ಯಾಬ್ಲೆಟ್ಸ್ ತಂದರು ಅಬ್ಬಾ, ನಾನು ಎಷ್ಟು ವೇಸ್ಟ್ ಮಾಡ್ತಿದ್ದೆ ಅಂದರೆ ನೋಡಿ. ಮಧ್ಯಾಹ್ನಕ್ಕೆ ಫುಲ್ಲು ಅಂದರೆ ಪೇಯ್ನ್ ಅಂದರೆ ಗಂಟು ಗಂಟುಗಳೆಲ್ಲ ಇದಕ್ಕೆ ನೋವು ಬರೋದಂತೆ. ಅಂದರೆ ಕೋಲ್ಡು ಈ ವೆದರಿಗೆ, ಆದರೆ ಎಲ್ಲರಿಗೂ ಅಷ್ಟೇ ಈ ವೆದರಿಗೆ ಪೇಯ್ನ್ ಬರುತ್ತೆ. ಅದರಲ್ಲೂ ನನಗೆ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ತುಂಬ ಏನು ಪೇಯ್ನ್ ಇಲ್ಲ ಹೇಳ್ತಾ ಇದ್ದೆ ನಾನು, ಪೇಯ್ನ್ ಬರುತ್ತೆ ರೀ ಅಂತ. ಆದರೆ ಈ ಥರ ಆಗಿದೆ ಅಂತ ಗೊತ್ತಿರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಬಂದಿದ್ದನ್ನ ಅನುಭವಿಸ್ಬೇಕು. ಟ್ಯಾಬ್ಲೆಟ್ಸ್ ಹೇಗೆ ತಿನ್ನೋದು ಅಂತ ನನಗೆ ಟೆನ್ಷನ್ ಆಗಿದೆ. ತಿನ್ನೋದಾದರೂ ತಿನ್ಬೋದು, ಸ್ವಲ್ಪ ನೀರು ಕುಡಿಯೋದು ಕಡಿಮೆ. ನಾನು ಆಗೋದೇ ಇಲ್ಲ, ಬ್ಯುಸಿಲಿ ಅದು ಇದು ಕೆಲಸ ಮಾಡ್ತಾ ನಾನು ನೀರೇ ಕುಡಿಯಲ್ಲ. ಸ್ವಲ್ಪ ಜಾಸ್ತಿ ನೀರನ್ನು ಕುಡಿಬೇಕು ಅಂತ ಹೇಳಿದ್ದಾರೆ. ಇವತ್ತಿಂದ ಟ್ರೈ ಮಾಡಬೇಕು. ನಾನು ಬಾಟಲಿಗೆ ತುಂಬಿಸ್ಕೊಂಡು ಕುಡಿತಾನೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ನನಗೆ ಮರ್ತೇ ಹೋಗ್ಬಿಡುತ್ತೆ ನೀರು ಕುಡಿತಾ. ಅದು ಕೆಲಸ ಏನಾದರೂ ಸ್ಟಿಚಿಂಗ್ ಮಾಡ್ತಾಯಿದ್ರೆ ನಾನು ಎದ್ದು ಹೋಗಿ ನೀರು ಕುಡಿಯೋಕ್ಕೆ ಹೋಗಲ್ಲ ನನಗೆ ಅಲ್ಲಿ. ಅದು ಸ್ಟಿಚಿಂಗ್ ಮುಗಿದ್ಬೇಕು, ಆವಾಗ ಸ್ವಲ್ಪ ಹೋಗ್ತೀನಿ, ಕುಡ್ದು ಬರ್ತೀನಿ, ಮತ್ತು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಕೊಳ್ತೀನ, ಕುಡಿಯೋಕ್ಕೆ ಆಗಲ್ಲ. ಏನು ಮಾಡೋದು?
ನನಗೆ ಮಾತ್ರೆ ತಿನ್ನೋದೇನು ಪ್ರಾಬ್ಲಮ್ ಅಲ್ಲ, ಮರ್ತೋಗ್ಬಿಡುತ್ತೆ. ಅದು ಫುಲ್ ಕೋರ್ಸ್ ಕಂಪ್ಲೀಟ್ ಮಾಡಬೇಕು. ನಾನು ಹೇಗೆ ಅಂದರೆ, ಇವಾಗ ನೈಟ್ ತಿಂದಿದ್ದೀನಿ, ನಿನ್ನೆ ಬಂದ ತಕ್ಷಣ ನೈಟ್ ತಿಂದೆ. ನೆಕ್ಸ್ಟ್ ಇವತ್ತು ಮಾರ್ನಿಂಗ ಏನಾದರೂ ಅರ್ಜೆಂಟಲ್ಲಿ ತಿನ್ನೋದು ಬಿಟ್ಟು ಹೋಗಿ ಶಾಪಿಗೆ ಹೋದ್ಮೇಲೆ ಮತ್ತೆ ಬರೋಕ್ಕಾಗುತ್ತಾ ಇಲ್ಲ, ಅಯ್ಯೋ ಹೋಯ್ತು ಅವತ್ತಿತ್ತು. ಮತ್ತೆ ಮಧ್ಯಾಹ್ನ ತಿನ್ನಬೇಕಾ, ಬಂದು ಊಟ ಮಾಡ್ಕೊಂಡು ತಿಂತೀನಿ. ನೈಟ್ ಓಕೆ, ನೈಟ್ ಅಂತೂ ಕಂಪಲ್ಸರಿ ನಾನು ಮಾತ್ರೆ ಮಿಸ್ಸೇ ಮಾಡಲ್ಲ. ನನಗೆ ಮಾರ್ನಿಂಗೇ ಸ್ವಲ್ಪ ಮಿಸ್ ಆಗುತ್ತೆ. ನೋಡ್ಬೇಕು ಇವತ್ತು ಈಗ ತಿಂದು ಮತ್ತೆ ಮಧ್ಯಾಹ್ನಕ್ಕೆ ಇಟ್ಕೊಂಡು ಹೋಗಬೇಕು. ಓಕೆ ಫ್ರೆಂಡ್ಸ್, ನನ್ನ ಮಗ ಎದ್ದಿಲ್ಲ, ಇವಾಗ ಹೋಗಿ ಏಳಿಸ್ತೀನಿ. ಬಾಯ್.